ಶ್ರೀ ಗುರು ಬಸವಲಿಂಗ.
ಅವಾಗ ಒಂದು ಭರ್ಜರಿ ಲಾವಣಿ ಹಾಡ್ತಿದ್ದೆ. ಆ ಲಾವಣಿ ಹಾಡಿದಾಗ ಶ್ರೀಗಳು ಇದು ಕಟ್ಟಿ ಮ್ಯಾಗ ಕುತ್ಕೊಂಡು ನೀವೇನು ಮಾತಾಡ್ತಿರ್ತಮ್ಮ, ಆ ಮಾತಾಡಿದ್ದನ್ನು ಹಾಡು ಮಾಡಿ ಹಾಡಕತ್ತೀನಿ ನಾವು. ಹೌದು, ಯಾಕಂದ್ರೆ ಕೈ ಮುಗ್ದ ಕಾಲ್ ಮುಗ್ದ ಬಾಯಿ ತೆರೆದ ಹೇಳ್ತೀನಿ, ಬಾಯಿ ಮಾಡಬೇಡ ನೀವು ಕಾಲ ಹೊಸ ಹಾಡ ಹೇಳ್ತೀನಿ ಹಾಳೆ ಲಾವಣಿ ಚಾಲ. ಅಂಗವಿಕಲರನ್ನು ಕಂಡು ಮಂಗನಂತೆ ಮಾಡಬ್ಯಾಡ್ರಿ, ಮಾನವೀಯತೆ ತೋರಬೇಕ್ರಿ ನಾವು ನೀವೆಲ್ಲ. ಅಂಗವಿಕಲರನ್ನು ಕಂಡು ಮಂಗನಂತೆ ಮಾಡಬ್ಯಾಡ್ರಿ, ಮಾನವೀಯತೆ ತೋರಬೇಕ್ರಿ ನಾವು ನೀವೆಲ್ಲ. ಏ ಶಾಲಿ ಕಲ್ತೀನಂತ ನೀವು ಖಾಲಿ ಪೀಲಿ ತಿರುಗಬ್ಯಾಡ್ರಿ, ನೌಕರಿ ನೌಕರಿ ಅಂತ ನೀವು ಹಲವು ಜಾತಕ ಹೋಗಿ ಬೀಳಬ್ಯಾಡ್ರಿ ಹೆಚ್ಚಿನ ಹುದ್ದೆ ಇದ್ದವ್ರ ಪಾದಕ್ಕ. ಸ್ವಂತ ಉದ್ಯೋಗ ಮಾಡ್ಬೇಕ, ಚಿಂತೆಯಿಂದ ದುಡಿಯಬೇಕ, ಕಂತು ಹರಣ ಒಳಗೆ ನಮಗೆ ಇದ್ದರೆ ಸಾಕ. ದುಷ್ಟಚಟ ದೂರ ಮಾಡ್ರಿ, ಶ್ರೇಷ್ಠತ್ವ ಇರಬೇಕ್ರಿ, ನಿಷ್ಠೆಯಿಂದ ದೇಶ ಸೇವೆ ಮಾಡಲೇಬೇಕ. ದುಷ್ಟಚಟ ದೂರ ಮಾಡ್ರಿ, ಶ್ರೇಷ್ಠತ್ವ ಇರಬೇಕ್ರಿ, ನಿಷ್ಠೆಯಿಂದ ದೇಶ ಸೇವೆ ಮಾಡಲೇಬೇಕ. ಕೈ ಮುಗಿದ ಕಾಲ್ ಬಿದ್ದ ಬಾಯಿ ಕರೆದ ಹೇಳ್ತೀನಿ, ಬಾಯಿ ಮಾಡಬೇಡ ನೀವು ಕಾಲ. ಏ ಭ್ರಷ್ಟ ರಾಜಕೀಯ ಜನರ ಬೆನ್ನ ಹತ್ತಿ ತಿರುಗಬ್ಯಾಡ್ರಿ, ಭಾರಿ ಭಾಷಣ ಬಿಗಿತಾರ ಬಾಯಿ ಬಲ್ಲಂಗ, ಅವರು ಬಡವ್ರ ರಕ್ತ ಹೀರ್ತಾರ ಮನಸ್ಸಿ ಬಲ್ಲಂಗ. ಕರುಣೆಯಿಂದ ಕೈ ಮುಗಿದು ನಿಮ್ಮ ಓಟು ಕೇಳ್ತಾರ, ಮಿಕ್ಕಿ ಬಂದ್ರ ಕೈ ಮುಚ್ಚಿ ನೋಟ್ ಕೊಡ್ತಾರ, ಅವರು ಆರಿಸ್ವಾದ ಮ್ಯಾಲೆ ನಿಮ್ಗೆ ಟಾಟ ಮಾಡ್ತಾರ. ನೋಟಿನ ಆಸೆಗೆ ಬಿದ್ದು ಶ್ರೇಷ್ಠ ಓಟು ಕಳ್ಕೊಬ್ಯಾಡ್ರಿ, ಗುಪ್ತ ಓಟು ಹಾಕಬೇಕ್ರಿ ಮನಸ್ಸಿ ಬಲ್ಲವ್ರಿಗೆ, ದೇಶ ಸೇವೆಗಾಗಿ ನಿಷ್ಠೆಯಿಂದ ದುಡಿಯುವಂಥವ್ರಿಗೆ. ಕೈ ಮುಗಿದ ಕಾಲು ಬಿದ್ದ ಬಾಯಿ ಕರೆದ ಹೇಳ್ತೀನಿ, ಬಾಯಿ ಮಾಡಬೇಡ್ರಿ ನೀವು ಕಾಲ. ಏ ಭಾರತ ದೇಶಕ್ಕ ಬರ ಯಾಕ ಬೀಳ್ತೈತಿ, ಬರಡು ಭೂಮಿಯನ್ನು ನಾವು ಮಾಡೋದ್ಯಾತಕ, ಕೇಳಿ ಕಳವಿ ಹೋಗಿ ಕಾಡನ್ನು ಕಡಿಯುದ್ಯಾತಕ. ಮರಗಿಡಗಳನ್ನು ಮಕ್ಕಳಂತೆ ಬೆಳೆಸಬೇಕ, ಮಳೆಯಿಂದ ಒಳ್ಳೆ ಬೆಳೆ ಬೆಳಿಬೇಕ, ಬರ ಹರಿಬೇಕ. ಮರಗಿಡಗಳನ್ನು ಮಕ್ಕಳಂತೆ ಬೆಳೆಸಬೇಕ, ಮಳೆಯಿಂದ ಒಳ್ಳೆ ಬೆಳೆ ಬೆಳಿಬೇಕ, ಬರ ಹರಿಬೇಕ. ಕೈ ಮುಗಿದ ಕಾಲ್ ಬಿದ್ದ ಬಾಯಿ ಕರೆದ ಹೇಳ್ತೀನಿ, ಬಾಯಿ ಮಾಡಬೇಡ ನೀವು ಕಾಲ. ಈ ಹಾಡನ್ನು ಹಾಡಿದ್ದಕ್ಕೆ ಪರಮ ಪೂಜ್ಯರು ಬಹಳ ಮೆಚ್ಕೊಂಡ್ಬಿಟ್ರು ನನಗೆ. ಅವತ್ತು ಬಹಳ ಖುಷಿ ಆಯ್ತು. ಮತ್ತೆ ಖುಷಿ ಬಂದು ಮತ್ತೆ ಹಾಡಿದೆ. ಯಾಕಂದ್ರೆ ಇದು ನಾನು ಯಾವಾಗ ಹಾಡು ಬರೆಯೋ ಹುಚ್ಚ ನನಗೆ, ನಾನು ಬರೆದಂಥ ಹಾಡದು. ಕೊನೆಗೆ ಇನ್ನೂ ಎರಡು ಚ ಎರಡು ಮೂರು ಚರಣ ಇದೆ, ಅದು ಬಿಟ್ಟಿದ್ದೇನೆ. ಯಾಕಂದ್ರೆ ಪರಮ ಪೂಜ್ಯರಿಂದ ನಾವು ಬೆಳೆದದ್ದು ಈ ಮಾರ್ಗವಾಗಿ ಬಂದು ನಂತರ ಎಲ್ಲ ಕಾರ್ಯಕ್ರಮದ ಬೇರೆ ಬೇರೆ ಕಾರ್ಯಕ್ರಮ ನಮ್ಮನ್ನು ಕರೆಸಿ ನಮ್ಮ ಇಡೀ ಟೀಮನ್ನು ಪರಿಚಯ ಮಾಡಿ ಕತಾರ್ ಅಂತ ಗುರುಗಳು ಹೇಳಿದ್ರಲ್ಲ, ಕತಾರ್ ದೇಶಕ್ಕೆ ಹೋಗ್ಬೇಕಾದ್ರೆ ನಮಗೆಲ್ಲ ಏನು ಗೊತ್ತಿಲ್ಲ, ಬ್ಯಾಡ ಬುದ್ಧಿ, ಏ ಅವಕಾಶ ಸಿಕ್ಕೈತಿ ಹೋಗ್ಬರ್ರಿ ನೀವು ಅಂದು ಪ್ರಪ್ರಥಮವಾಗಿ ಇಟ್ಕೊಲ್ಲ ಅಂತಂದು ಐದು ಸಾವಿರ ರೂಪಾಯಿ ಕೊಟ್ಟರು. ಫಸ್ಟ್ ಕುಡಿ ತಗೋ ಇಲ್ಲಿ ಹೇಳ್ತೀನಿ, ಬ್ಯಾಂಕ್ ಬಂದೀವಿ ಏ ತಗೋನಿ ಅಂತ ಹೇಳಿ ಐದು ಸಾವಿರ ರೂಪಾಯಿ ಕೊಟ್ಟು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ರಾಮುಲು ಸರ್ ಇದ್ರು, ಅವ್ರಿಗೆ ಫೋನ್ ಮಾಡಿ ಹೇಳಿ, ನಿಮಗೆ ಮರ್ಯಾದೆ ಬರ್ತೈತಿ, ನಿಮಗೆ ಹೆಸರು ಬರ್ತೈತಿ, ನಿಮ್ಮ ಜಿಲ್ಲೆದ್ದು ನಿಮಗೆ ಹೆಸರು ಬರ್ತೈತಿ, ಈ ಹುಡುಗರು ಕಳಿಸಬೇಕು ಎಷ್ಟೊತ್ತಿದೆ ನೀವು ಅಂತ ಹೇಳಿ ಹೇಳಿದಾಗ ಅದು ಏನೋ ಮಾಡಿ ಕಳಿಸಿ ಕತಾರ್ ದೇಶಕ್ಕೆ ಹೋಗ್ಬೇಕಾದ್ರೆ ಪರಮ ಪೂಜ್ಯರ ಆಶೀರ್ವಾದದಿಂದ ಮಾತ್ರ ಹೋಗಿದ್ದೀವಿ ನಾವು, ಇಲ್ಲ ಹೋಗಕ್ಕೆ ಸಾಧ್ಯನೇ ಆಗಿದ್ದಿಲ್ಲ ನಮ್ಗೆ. ಹಾಗೆ ಈ ವರ್ಷ ಅಕ್ಕ ಸಮ್ಮೇಳನ ನಡೀತಾ ಇರೋದು ಅಮೇರಿಕಾದಲ್ಲಿ, ಅದು ಆಗಸ್ಟ್ದಲ್ಲಿ ನಡೀತೈತಿ. ಈಗ ಪಾಸ್ಪೋರ್ಟ್ ಮಾಡ್ತಾ ಇದ್ದೀನಿ. ಹತ್ತು ಜನ ದಲಿತ ಹುಡುಗರನ್ನ ತಯಾರು ಮಾಡಿ ನೃತ್ಯವನ್ನು ಕಲಿಸಿ ಕರ್ಕೊಂಡು ಹೊರಟಿದ್ದೇವೆ. ಅದರ ಜೊತೆಗೆ ನಾನು ಹೋಗ್ತಿದ್ದೀನಿ. ನಿಮ್ಮೆಲ್ಲ ಸಹ ಆಶೀರ್ವಾದ, ಪರಮ ಪೂಜ್ಯರ ಆಶೀರ್ವಾದ ಸದಾ ನಮ್ಮ ತಂಡದ ಮೇಲೆ ಇರಲಿ ಅಂತ ಹೇಳುತ್ತಾ, ಈ ರೀತಿ ನಾವು ಬೆಳೆದಿದ್ವಿ. ಈ ಮಠದ ನಮಗೆ ಭಾಳ ಮಾರ್ಗದರ್ಶನ, ಪರಮ ಪೂಜ್ಯರ ಮಾರ್ಗದರ್ಶನದಿಂದ ನಾವು ಬೆಳೀತಾ ಬಂದಿದ್ದೀವಿ. ಇಷ್ಟನ್ನು ಹೇಳಿ, ಹಳ್ಳಿಯಾಗೆ ಬ್ಯಾಗ್ಯಾಗೆ ಬಿಸಿಲಾಗೆ ದುಡಿಯೋರು ಬಡಪಾಯಿ ಮಂದಿನೇ ಕೂಸೆ, ನಮ್ಮ ರೈತಾಪಿ ವರ್ಗನೇ ಕೂಸೆ, ದೇಶಾನ ಉಳಿಸೋರು ಕೋಸಾನ ಬೆಳೆಸೋರು ಯಾರಂತ ನಿಂಗೊತ್ತಾ ಕೂಸೆ, ಯಾರಂತ ನಿಂಗೊತ್ತಾ ಕೂಸೆ. ಹಳ್ಳಿಯಾಗೆ ಪ್ಯಾಟ್ಯಾಗೆ ಬಿಸಿಲಾಗೆ ದುಡಿಯೋರು ಬಡಪಾಯಿ ಮಂದಿನೇ ಕೂಸೆ, ನಮ್ಮ ಬಡಪಾಯಿ ಮಂದಿನೇ ಕೂಸೆ. ಅನ್ನ ಬೆಳೆಯೋ ರೈತನ್ನ ಮರ್ತಿ ಅಂದ್ರೆ ಮಣ್ ತಿಂತಿ, ಬಟ್ಟೆ ನೇಯೋ ನೇಕಾರ್ಗ ಬೈದೆ ಅಂದ್ರೆ ಬೆತ್ತಲಾಯ್ತಿ. ಅನ್ನ ಬೆಳೆಯೋ ರೈತನ್ನ ಮರ್ತಿ ಅಂದ್ರೆ ಮಣ್ ತಿಂತಿ, ಬಟ್ಟೆ ನೇಯೋ ನೇಕಾರ್ಗ ಬೈದೆ ಅಂದ್ರೆ ಬೆತ್ತಲಾಯ್ತಿ. ಬೆಳಿಗ್ಗೆದ್ದು ನೆನಿ ಅವ್ರನ್ನ ಕೂಸೆ, ಬೆಳಿಗ್ಗೆದ್ದು ನೆನಿ ಅವ್ರನ್ನ ಕೂಸೆ, ರಸ್ತೆ ಕುಂತಾನೆ ಚಮ್ಮಾರ ರಂಗ ಅಂತ, ರಸ್ತೆ ಕುಂತಾನೆ ಚಮ್ಮಾರ ರಂಗ ಅಂತ. ಏಯ್ ರೋಪ್ ಹಾಕಿದ್ರೆ ನೀ ಕೆಟ್ಟೆ ಕೂಸೆ, ಬರಿಗಾಲು ಗತಿ ನಿಂಗೆ ಕೂಸೆ. ದೇಶಾನ ಉಳಿಸೋರು ಕೊಸಾನ ಬೆಳೆಸೋರು ಯಾರಂತ ನಿಂಗೊತ್ತಾ ಕೂಸೆ, ಯಾರಂತ ನಿಂಗೊತ್ತಾ ಕೂಸೆ, ಯಾರಂತ ನಿಂಗೊತ್ತಾ ಕೂಸೆ, ಯಾರಂತ ನಿಂಗೊತ್ತಾ ಕೂಸೆ. ಧನ್ಯವಾದಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ.